bjp ಕಾರ್ಯಕರ್ತೆಯನ್ನ ವಿವಸ್ತ್ರಗೊಳಿಸಿ ಹಲ್ಲೆ ಮಾಡಿದ ಆರೋಪ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎರಡು ಕುಟುಂಬಗಳ ವೈಯಕ್ತಿಕ ಜಗಳ ಈಗ ರಾಜಕೀಯ ಬಣ್ಣ ಪಡೆದುಕೊಳ್ತಾ ಇದೆ. ದೊಡ್ಡ ರಾದ್ಧಾಂತಕ್ಕೆ ಕಾರಣವಾಗ್ತಾ ಇದೆ ಎರಡು ಕುಟುಂಬಗಳ ಜಗಳ. ಸುಜಾತಾ ಹಂಡಿ, ಸುವರ್ಣ ಕಲಕುಂಟ್ಲ ನಡುವೆ ಜಗಳವಾಗಿತ್ತು. ಇದಕ್ಕೆ ಸಂಬಂಧಪಟ್ಟಂತೆ ಪ್ರಕರಣಗಳು ಕೂಡ ದಾಖಲಾಗಿತ್ತು. ಆದರೆ ಎರಡು ಕುಟುಂಬಗಳ ನಡುವಿನ ಜಗಳ ಈಗ ರಾಜಕೀಯ ಹಗ್ಗ ಜಗ್ಗಾಟಕ್ಕೆ, ರಾಜಕೀಯ ಸಂಘರ್ಷಕ್ಕೆ ಕಾರಣ ಆಗ್ತಾ ಇದೆ. ಸಣ್ಣ ಪುಟ್ಟ ವಿಚಾರಕ್ಕೆ ಎರಡು ಕುಟುಂಬಗಳ ನಡುವೆ ಜಗಳವಾಗಿತ್ತು. ಕಳೆದ ಕೆಲವು ವರ್ಷಗಳಿಂದ ಏರಿಯಾದಲ್ಲಿ ಜಗಳಗಳು ಮೇಲಿಂದ ಮೇಲೆ ನಡೀತಾನೇ ಇದ್ದಾವೆ. ಈ ಮೊದಲು ಸುವರ್ಣ ಕಲಕುಂಟ್ಲ ಜೊತೆಗೆ ಇದ್ದಂತಹ ಸುಜಾತಾ ಹಂಡಿಯವರು ಕಾಂಗ್ರೆಸ್ ಮಹಿಳಾ ಕಾರ್ಪೊರೇಟರ್ ಸುವರ್ಣ ಕಲಕುಂಟ್ಲ ಹಾಗೂ ಅದೇ ಏರಿಯಾದ ಸುಜಾತಾ ಹಂಡಿ ಇಬ್ಬರೂ ಕೂಡ ಒಂದೇ ಪಕ್ಷದಲ್ಲಿ ಇದ್ದವರು. ಕಳೆದ 2 ವರ್ಷಗಳ ಹಿಂದೆ bjp ಸೇರ್ಪಡೆಯಾಗಿದ್ದರು ಸುಜಾತಾ ಹಂಡಿ. ಪರಸ್ಪರ ದೂರವಾದ ಮೇಲೆ ಇಬ್ಬರ ನಡುವೆ ವೈಷಮ್ಯ ಹೆಚ್ಚಳ ಆಯಿತು. ಏರಿಯಾದಲ್ಲಿ ಹಿಡಿತ ಸಾಧಿಸೋದಕ್ಕೆ ಇಬ್ಬರ ನಡುವೆ ಪೈಪೋಟಿ ಹೆಚ್ಚಳವಾಯಿತು. ರಾಜಕೀಯವಾಗಿ ತಿರುವು ಪಡಿತಾ ಇದೆ ಈಗ ಎರಡು ಕುಟುಂಬಗಳ ಜಗಳ. ಇದು ತೀವ್ರ ರಾಜಕೀಯ ಸಂಘರ್ಷಕ್ಕೂ ಕೂಡ ಕಾರಣ ಆಗ್ತಾ ಇದೆ. ಇನ್ನು ನಿನ್ನೆ ನಡೆದಂತಹ ಒಂದು ಹೈ ಡ್ರಾಮಾ, ಇದನ್ನು ಎಷ್ಟೇ ಪದಗಳಲ್ಲಿ ಖಂಡಿಸಿದ್ರು, ನಿಂದನೆ ಮಾಡಿದ್ರೂ ಕೂಡ ಕಡಿಮೆನೆ. ಒಂದೆಡೆ ಪೊಲೀಸ್ ಅಧಿಕಾರಿಗಳು ವಿವಸ್ತ್ರಗೊಳಿಸಿದ್ರು ಅನ್ನೋ ಆರೋಪ, ಮತ್ತೊಂದೆಡೆ ಅವರೇ ಅಂದರೆ ಸುಜಾತಾ ಅವರೇ ತಮಗೆ ತಾವೇ ವಿವಸ್ತ್ರಗೊಳಿಸ್ಕೊಂಡಿದ್ದಾರೆ ಅನ್ನುವಂತಹ ಗಂಭೀರ ಆರೋಪ. ಜೊತೆಗೆ ಇದಕ್ಕೆ ಸಂಬಂಧಪಟ್ಟಂತೆ ಹಲವಾರು ವಿಡಿಯೋಗಳು ಕೂಡ ಲಭ್ಯವಾಯಿತು. ಅದಾದ ನಂತರ ಸುಜಾತಾ ಅವರು ನಡೆದುಕೊಂಡಂತಹ ರೀತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಟೀಕೆ ಟಿಪ್ಪಣಿಗಳು ಕೇಳಿಬರೋದಕ್ಕೆ ಆರಂಭ ಆಗಿದೆ. ಈ ನಡುವೆ ಯಾಕಪ್ಪ ಈ ಒಂದು ಸಂಘರ್ಷ ನಡೀತು ಅಂತ ನೋಡ್ತಾ ಹೋಗೋದಾದ್ರೆ, ಎರಡು ಕುಟುಂಬಗಳ ನಡುವೆ ಇದ್ದಂತಹ ಒಂದು ಸಂಘರ್ಷ, ಜಗಳ, ಇದು ಇಡೀ ರಾಜ್ಯ ಮಟ್ಟದಲ್ಲಿ ರಾಜಕಾರಣದ ಸಂಘರ್ಷಕ್ಕೆ ಕಾರಣ ಆಗ್ತಾ ಇದೆ. ಹೀಗಾಗಿ ಈ ಒಂದು ವಿಚಾರ ಮತ್ತಷ್ಟು ರಾಜಕೀಯ ಚರ್ಚೆಗಳಿಗೆ ಕಾರಣ ಆಗುವ ಸಾಧ್ಯತೆ ಇದೆ. ರಾಜಕೀಯ ಬೆಳವಣಿಗೆಗಳಿಗೂ ಕೂಡ ಕಾರಣ ಆಗುವ ಸಾಧ್ಯತೆ ಇದೆ. ಯಾಕಂದರೆ bjpಯ ಕಾರ್ಯಕರ್ತರು ಜೊತೆಗೆ bjp ರಾಜ್ಯ ಅಧ್ಯಕ್ಷರು ಕೂಡ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ತೀವ್ರ ಆಕ್ರೋಶ ಹೊರಹಾಕಿದ್ರು. ನಿನ್ನೆ ಪ್ರತಿಭಟನೆ ಕೂಡ ನಡೀತು. ಪೊಲೀಸ್ ಠಾಣೆಯನ್ನ ಮುತ್ತಿಗೆ ಹಾಕೋದಕ್ಕೂ ಕೂಡ bjp ಕಾರ್ಯಕರ್ತರು ಮುಂದಾದರು. ಹೀಗಾಗಿ ಈ ವಿಚಾರ ಅಂದರೆ ಸುವರ್ಣ ಕಲಕುಂಟ್ಲ, ಸುಜಾತಾ ಅವರ ನಡುವಿನ ವೈಷಮ್ಯ, ಈ ಹಿಂದಿನ ಹಳೆಯ ಜಗಳಗಳು ಏನಿತ್ತು ಅದು ರಾಜ್ಯ ಮಟ್ಟದ ಒಂದು ರಾಜಕೀಯ ಸಂಘರ್ಷಕ್ಕೆ ಕಾರಣ ಆಗ್ತಾ ಇದೆ ಅನ್ನೋ ಮಾತುಗಳು ಕೇಳಿಬರ್ತಾ ಇದೆ. ಮತ್ತೊಂದೆಡೆ ಈ ಬಗ್ಗೆ ಎರಡೂ ಬದಿಯಲ್ಲಿ ಪ್ರಕರಣಗಳು ದಾಖಲಾಗಿದ್ದಾವೆ. ಒಂದೆಡೆ ಸುಜಾತಾ ಮೇಲೂ ಕೂಡ FIR ದಾಖಲಾಗಿದ್ದಾವೆ. ಸುಜಾತಾ ಅವರ ಕಡೆಯವರು ಯಾರಿದ್ದಾರೆ, ಫ್ಯಾಮಿಲಿ ಮೆಂಬರ್ಸು, ಅವರ ಕಡೆಯಿಂದನೂ ಕೂಡ FIR ದಾಖಲಾಗಿದೆ. ಹೀಗಾಗಿ ತನಿಖೆ ನಂತರ ಯಾವೆಲ್ಲ ವಿಚಾರಗಳು ಬೆಳಕಿಗೆ ಬರುತ್ತೆ ಕಾದು ನೋಡಬೇಕಾಗುತ್ತೆ.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ಪ್ರತಿನಿಧಿ ಯಲ್ಲಪ್ಪ ಸೋಲಾರಗೊಪ್ಪ, ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಯಲ್ಲಪ್ಪ, ಕಾಂಗ್ರೆಸ್ನ ಮಹಿಳಾ ಕಾರ್ಪೊರೇಟರ್ ಸುವರ್ಣ ಕಲಕುಂಟ್ಲ, ಸುಜಾತ ಅವರ ಕುಟುಂಬಸ್ಥರ ನಡುವಿನ ಒಂದು ಜಗಳ ಏನಿತ್ತು ಅದು ರಾಜಕೀಯ ಸಂಘರ್ಷಕ್ಕೆ ಕಾರಣ ಆಗ್ತಾ ಇದೆ ಅನ್ನೋ ಮಾತುಗಳು ಕೇಳಿಬರ್ತಾ ಇದೆ. ಏನಿದು ಎರಡು ಕುಟುಂಬಗಳ ನಡುವೆ ಇರುವಂತಹ ಹಳೆ ವೈಷಮ್ಯ? ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡೋದಾದ್ರೆ. ಇನ್ನು ನಿನ್ನೆ ನಡೆದಂತಹ ಭಾರಿ ಹೈಡ್ರಾಮಾ ಬಳಿಕ ಈಗ ಈ ವಿಚಾರ ರಾಜಕೀಯವಾಗಿ ತೀವ್ರ ಸ್ವರೂಪ ಪಡೆದುಕೊಳ್ತಾ ಇದೆ. ಕಾಂಗ್ರೆಸ್ ಹಾಗೂ bjp ನಡುವೆ ಹಗ್ಗ ಜಗ್ಗಾಟಕ್ಕೆ ಕಾರಣ ಆಗ್ತಾ ಇದೆ. ಒಂದೆಡೆ ಮತಗಳ್ಳತನದ ಆರೋಪ, ಈ ನಡುವೆ ಎರಡು ಕುಟುಂಬಗಳ ನಡುವಿನ ಸಂಘರ್ಷ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ಪ್ರತಿನಿಧಿ ಯಲ್ಲಪ್ಪ, ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಯಲ್ಲಪ್ಪ, ಎರಡು ಕುಟುಂಬಗಳ ನಡುವಿನ ಸಂಘರ್ಷ ಈಗ ರಾಜ್ಯ ಮಟ್ಟದ ರಾಜಕೀಯ ಸಂಘರ್ಷಕ್ಕೆ ಕಾರಣ ಆಗ್ತಾ ಇದೆ. ಏನಿದು ಹಳೆ ವೈಷಮ್ಯ ಅಂತ?
ಸಂತೋಷ್, ಎರಡು ಕುಟುಂಬಗಳು ಸಹ ಇಲ್ಲಿ ಅಂದ್ರೆ ಪ್ರತಿಷ್ಠೆಗಾಗಿ ಇವತ್ತು ಏನು ಹಳೆ ವೈಷಮ್ಯಕ್ಕೆ ಬಿದ್ದೇವೆ. ಇವತ್ತು ನಾನಾ ನೀನಾ ಅನ್ನೋ ಮಟ್ಟಿಗೆ ಎರಡು ಕುಟುಂಬಗಳು, ಕಲ್ಕುಂಟ್ಲ ಮತ್ತು ಹಂಡಿ ಕುಟುಂಬ ಇವತ್ತು ಬಂದು ನಿಂತಿದೆ. ಸುಜಾತ ಮತ್ತು ಇಲ್ಲಿ ಅಂತಂದ್ರೆ ಸುವರ್ಣ, ಈ ಇಬ್ಬರ ನಡುವಿನ ಹಳೆ ವೈಷಮ್ಯ ಯಾವ ಮಟ್ಟಿಗೆ ಇತ್ತು ಅಂತಂದ್ರೆ ಈ ಹಿಂದ್ಗಡೆ ಸಹಿತ ಇಲ್ಲಿ ಅಂದ್ರೆ ಇಬ್ರು ಸಹ ಪರಸ್ಪರ ಹೊಡೆದಾಡ್ಕೊಂಡಂತಹ ಇಲ್ಲಿ ಅಂದ್ರೆ ಸಂಬಂಧಪಟ್ಟಂಗೆ ಇಲ್ಲಿ ಪ್ರಕರಣಗಳು ಇದೇ ಒಂದು ಕೇಶವಪುರ ಪೊಲೀಸ್ ಠಾಣೆಯಲ್ಲಿ ಇವೆ. ಇಂತಹದ್ರ ನಡುವೆ ಇಲ್ಲಿ ಅಂತಂದ್ರೆ ಕೇವಲ ಮತಗಳ್ಳತನ ಸಂಪಟ್ಟಂಗೆ ಇದು ಕೇವಲ ನೆಪ ಮಾತ್ರ. ಎರಡೂ ಕುಟುಂಬಗಳಿಗೆ ಈ ಮತಗಳ್ಳತನ ಸಂಬಂಧಪಟ್ಟಂಗೆ ಏನು ಮೊನ್ನೆ ಏನು ಘಟನೆ ಆಯ್ತು, ಈ ಘಟನೆ ಕೇವಲ ಎರಡೂ ಕುಟುಂಬಗಳಿಗೆ ನೆಪ ಮಾತ್ರ. ಆದ್ರೆ ಹಿಂದೂ ಸಹಿತ ಇಲ್ಲಿ ಅಂದ್ರೆ ಜಿದ್ದಿಗೆ ಬಿದ್ದು ಇದೇ ಒಂದು ವಾರ್ಡ್ ನಂಬರ್ 59 ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ವ್ಯಾಪ್ತಿಗೆ ಬರುವಂತಹ ವಾರ್ಡ್ ನಂಬರ್ 59ರಲ್ಲಿ ಪ್ರತಿಷ್ಠೆ, ಈ ವಾರ್ಡ್ ನಲ್ಲಿ ನಂದೇ ಪ್ರತಿಷ್ಠೆ ಆಗ್ಬೇಕು, ನಿಂದೇ ಪ್ರತಿಷ್ಠೆ ಆಗ್ಬೇಕು ಅಂತೇಳಿ ಎರಡೂ ಕುಟುಂಬಗಳು ಇವತ್ತು ಜಿದ್ದಿಗೆ ಬಿದ್ದಿವೆ. ಹೀಗಾಗಿ ಆ ಪ್ರತಿಷ್ಠೆಗಾಗಿ ಇವತ್ತು ಇದೇ ಒಂದು ಮತಗಳತನವನ್ನ ಅಸ್ತ್ರವನ್ನಾಗಿ ಬಳಸಿಕೊಂಡು ಇಲ್ಲಿ ಅಂತಂದ್ರೆ ಒಂದು ರಾಜಕೀಯ ಸ್ವರೂಪವನ್ನ ಇವತ್ತು ಈ ಒಂದು ಘಟನೆ ಪಡೆದೆ. ಯಾವಾಗ ಇಲ್ಲಿ ಅಂತಾರೆ ಕಳೆದ ಒಂದರದ್ದು ಘಟನೆ ಆಯಿತು. ಘಟನೆ ಆದ ಕ್ಷಣವೇ ಇಲ್ಲಿ ಅಂತಾರೆ ಹುಬ್ಬಳ್ಳಿ ಮಹಾನಗರ ಪಾಲಿಕೆಯ ಸದಸ್ಯ ಸುವರ್ಣ ಕಲ್ಕುಂಟ್ಲ ಕೇಶವಪುರ ಪೊಲೀಸ್ ಠಾಣೆಗೆ ದೂರನ್ನ ಕೊಡ್ತಾಳೆ. ಯಾರು ಪ್ರಶಾಂತ್ ಏನಿದ್ದಾರೆ, ಪ್ರಶಾಂತ್ ಬಾಬೂಜಿ ಏನಿದ್ದಾರೆ, ಪ್ರಶಾಂತ್ ಬಾಬೂಜಿ ಯಾರಂದ್ರೆ ಇವರು ಏನು ಸುಜಾತ ಹಂಡಿ ಮತ್ತು ಅವ್ರ ಸಹೋದರ ಅವ್ರ ಮನೆಗೆ ಹೋಗಿ ಏನ್ ಜಗಳ ಮಾಡಿರ್ತಾರೆ, ಈ ಮತ ಸಮೀಕ್ಷೆ ಸಂಪರ್ಕಕ್ಕೆ ಒಂದು ಮತದಾರರ ವೋಟ್ ಸಮೀಕ್ಷೆ ಸಂಪರ್ಕಕ್ಕೆ ಸಮೀಕ್ಷೆ ಮಾಡಿರ್ತಾರೆ, ಅವರನ್ನ ಕರೆದುಕೊಂಡು ಹೋಗಿ ಪೊಲೀಸ್ ಠಾಣೆಗೆ ದೂರನ್ನ ಕೊಡ್ತಾರೆ. ಆ ದೂರು ಸಂಪರ್ಕಕ್ಕೆ ಇಲ್ಲಿದ್ರೆ ಅವತ್ತೇ ಪೊಲೀಸರು ರಾಜ್ಯ ಸಂಧಾನ ಮಾಡ್ತಾರೆ. ಅವತ್ತು ರಾಜ್ಯ ಸಂಧಾನ ಮಾಡಿ ಸುಮ್ಮನೆ ಕುಳಿತಿದ್ರೆ ಇದು ಇಷ್ಟೊತ್ತು ಈ ಒಟ್ಟಿಗೆ ಅಂತಾರೆ ಸ್ವಲ್ಪ ಪಡೆದುಕೊಳ್ತಾ ಇರಲ್ಲ. ಆದ್ರೆ ಸುಜಾತ ಹಂಡಿ ಅವರ ಮನೆಗೆ ಮತ್ತೆ ಪ್ರಶಾಂತ್ ಮನೆಗೆ ಹೋಗ್ತಾಳೆ. ಪ್ರಶಾಂತ್ ಮನೆಗೆ ಹೋಗಿ ಹಲ್ಲೆ ಮಾಡಿದ್ದಾಳೆ ಅಂತೇಳಿ ಕೆಲವೊಂದಿಷ್ಟು ಫೋಟೋಗಳನ್ನ ಪ್ರಶಾಂತ್ ಇಲ್ಲಿ ಅಂತ ವೈರಲ್ ಮಾಡಿದರೆ ಮತ್ತು ಎಲ್ಲಾ ಮಾಧ್ಯಮಗಳು ಸಹ ಇಲ್ಲ ಅಂತ ಕೊಡುವಂತ ಕೆಲಸ ಮಾಡಿದ್ದಾನೆ. ಪ್ರಶಾಂತ್ ಅವತ್ತೇ ರಾತ್ರಿ ಹುಬ್ಬಳ್ಳಿಯ ಒಂದು ಕೇಶಾಪುರ ಪೊಲೀಸ್ ಠಾಣೆಗೆ ಹೋಗಿ ಇಲ್ಲಿ ಅಂತಾರೆ ಕೊಲೆ ಯತ್ನ, ಜೀವ ಬೆದರಿಕೆ ಒಂದು ಪ್ರಕರಣ ದಾಖಲಿಸಿ ಮಾಡ್ತಾರೆ. ಅದೇ ದಾಖಲೆ ಮೇಲೆ ಇಲ್ಲಿ ಪೊಲೀಸರು ಈ ಒಂದು ಸುಜಾತಳನ್ನು ವಶಕ್ಕೆ ತೆಗೆದುಕೊಳ್ತಾರೆ. ಬಂಧಿಸುವಂತಹ ಸಮಯದಲ್ಲಿ ಅಂತಂದ್ರೆ ಇಷ್ಟೊಂದು ಒಂದು ಹೈ ಡ್ರಾಮಾ ಸೃಷ್ಟಿಯಾಗುತ್ತೆ. ಇವು ಎರಡೂ ಕುಟುಂಬಗಳು ಅಂತಂದ್ರೆ ಯಾವ ಮಟ್ಟಿಗೆ ಅಂದ್ರೆ ಈ ಹಿಂದ್ಗಡೆ ಯಾವಾಗ ಇಲ್ಲಿ ಅಂದ್ರೆ ಸುಜಾತ ಕಾಂಗ್ರೆಸ್ ನಲ್ಲೇ ಇದ್ಲು. ಕಾಂಗ್ರೆಸ್ ಇದ್ದಾಗ ಯಾವುದೇ ರೀತಿಯಾದಂತ ಜಗಳ ಇವರಿಬ್ಬರ ನಡುವೆ ಆಗಿರಲ್ಲ. ಅಂದ್ರೆ ಕಳೆದ 2 ವರ್ಷಗಳ ಹಿಂದೆ ಅಂತಂದ್ರೆ ಸುಜಾತ ಕಾಂಗ್ರೆಸ್ ಇಂದ ತೊರೆದು ಇಲ್ಲಿ ಅಂದ್ರೆ ಬಿಜೆಪಿಗೆ ಬರ್ತಾಳೆ. ಬಿಜೆಪಿಗೆ ಬಂದ ನಂತರ ಇವರಿಬ್ಬರ ನಡುವೆ ಇಲ್ಲಿ ಅಂತಂದ್ರೆ ವೈಮನಸ್ಸು ಸ್ಟಾರ್ಟ್ ಆಗುತ್ತೆ. ಇಬ್ಬರು ಒಳಗಿಂದೊಳಗೆ ಕತ್ತಿಯನ್ನ ಮಸಿತಿರ್ತಾರೆ. ಆದ್ರೆ ಈ ಒಂದು ಏನ್ ಕ್ಷೇತ್ರ ಏನಿದೆ, ಇದೇ ಒಂದು ವಾರ್ಡ್ ನಂಬರ್ 59ರಲ್ಲಿ ಕಳೆದ 3 ಬಾರಿ ಸುವರ್ಣ ಕಲ್ಕುಂಟ್ಲ ಕಾಂಗ್ರೆಸ್ ಇಂದ ಗೆದ್ದು ಬಂದಿದ್ದಾಳೆ. ಆದ್ರೆ ಈ ಬಾರಿ ಅಂತಂದ್ರೆ ಮುಂಬರುವ ಮಹಾನಗರ ಪಾಲಿಕೆ ಚುನಾವಣೆಯಲ್ಲಿ ಬಿಜೆಪಿಯನ್ನ ಗೆಲ್ಲಿಸಬೇಕು ಅಂತೇಳಿ ಇಲ್ಲಿ ಸುಜಾತ ಒಂದು ಪ್ಲಾನ್ ಅನ್ನ ಮಾಡ್ತಾಳೆ. ಹೀಗಾಗಿ ನಮ್ಮ ಮತಗಳತನ ಆಗ್ತವೆ. ಕಾಂಗ್ರೆಸ್ಸಿನ ಭದ್ರಕೋಟೆ ಇದು ಈ ಒಂದು ವಾರ್ಡ್ ನಂಬರ್ 59 ಹುಬ್ಬಳ್ಳಿ ಧಾರವಾಡ ಸೆಂಟ್ರಲ್ ಕ್ಷೇತ್ರ ಅಂದ್ರೆ ಬಿಜೆಪಿಯ ಭದ್ರಕೋಟೆ, ಅದ್ರ ಒಳಗಿರುವಂತದ್ದು ವಾರ್ಡ್ ನಂಬರ್ 59 ಕಾಂಗ್ರೆಸ್ಸಿನ ಭದ್ರಕೋಟೆ. ಇದೆಂತಹ ಇದರಲ್ಲಿ ಬಿಜೆಪಿಯ ಏನು ಓಟ್ಗದ ಅಂದ್ರೆ ಕಾಂಗ್ರೆಸ್ಸಿನ ಮತಗಳತನ ಬಿಜೆಪಿ ಪಕ್ಷದವರು ಬಂದು ಅವನ್ನ ಕಳ್ಳತನ ಮಾಡ್ತಾರೆ, ಅವನ್ನ ಇಲ್ಲಿ ಅಂದ್ರೆ ಡಿಲೀಟ್ ಮಾಡಿಸ್ತಾರೆ ಅನ್ನೋದು ಆರೋಪ ಪ್ರಕರಣ ದಾಖಲಾಗಿತ್ತು. ಆ ಪ್ರಕರಣ ಅವತ್ತೇ ರಾಜ್ಯ ಸಂಧಾನ ಆಯ್ತು. ಆದ್ರೆ ಇಷ್ಟೊಂದ್ರ ಮಟ್ಟಿಗೆ ಇಲ್ಲಿ ಅಂದ್ರೆ ಒಂದು ಹಲ್ಲೆ ಪ್ರಕರಣ ಈ ಮಟ್ಟಿಗೆ ಸ್ವರೂಪ ಪಡೆದುಕೊಳ್ತೆ. ಪೊಲೀಸರು ಹೋಗ್ತಾರೆ, ಪೊಲೀಸರು ಹೋಗಿ ಬೆತ್ತಲೆ ಮಾಡಿದರೆ ತಡಸ್ತಾರೆ ಅಂತ ಆರೋಪ ಕೇಳಿ ಬಂದಿದೆ. ಪೊಲೀಸರಿಗೆ ಸಂಪರ್ಕ ಒಂದು ಸ್ಪಷ್ಟೀಕರಣ ಕೊಡ್ತಾರೆ. ಆದ್ರೆ ಇವೆರಡೂ ಕುಟುಂಬ ಸುಜಾತ ಹಂಡಿ ಮತ್ತು ಮಹಾನಗರ ಪಾಲಿಕೆ ಸದಸ್ಯ ಸುವರ್ಣ ಕಲ್ಕುಂಟ್ಲ ಈ ಇಬ್ಬರ ನಡುವಿನ ವೈಯಕ್ತಿಕ ಜಗಳ ಏನಿದೆ, ಸಣ್ಣ ಪುಟ್ಟ ವಿಚಾರಕ್ಕೆ ಎರಡೂ ಕುಟುಂಬ ಆರಂಭವಾದ ಜಗಳ ಇವತ್ತು ರಾಜ್ಯ ಮಟ್ಟದ ಒಂದು ಸಂಘರ್ಷಕ್ಕೆ ಆರಂಭವಾಗಿದೆ. ಸಂತೋಷ್.
ಧನ್ಯವಾದಗಳು ಯಲ್ಲಪ್ಪ ನಿಮ್ಮೆಲ್ಲ ಮಾಹಿತಿಗೆ.